ಬನ್ನಿ ಎಲ್ಲರೂ ಜಿಪ್ ಲೈನ್ ಹೋಗೋಣ.
ಜಿಪ್ ಲೈನ್ ಹೋಗ್ತಾ ಇದೀವಿ ಈಗ.
ಎಲ್ಲ ಅಡಿಲಿ ನಡೀತಾ ಕಾಲುಗಳು ಶೇಕಿಂಗ್ ಆಗ್ತಿದೆ. ಬಾಯಿಗೆ ಏನೇನು ಬರುತ್ತೆ ಗೊತ್ತಿಲ್ಲ. ಎಲ್ಲದಕ್ಕೂ ಬಿಡೋಣ ಮರ.
ಸಿಕ್ಕಾಪಟ್ಟೆ.
ನಮ್ಮ ಹುಡುಗನ್ ಬೇರೆ ತೆಗಿಸಿ ಹಾಕ್ಬೇಕಾಯ್ತು, ಹಾಕಿಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವು ಸೇಫ್ಟಿ ಇರ್ಲಿ ಅಂತ ಒಂದು ಹಾಕ ಬಂದಿದ್ದೀವಿ. ಬೇಕಾಯ್ತಂತೆ. ಲೇ ಮಲೇಶ, ಮನೇಲಿ ನಿಮ್ಮವ್ವ ಉಗಿತ ಬಿದ್ದಾಳೆ. ನೋಡಿ, ನೀ ಅಂತ ನನ್ನ ಮಗ, ನೀನ್ ಕೇರಳ ಹುಡುಗಿ ನೋಡಕ್ ಬಂದಿದ್ದೀಯಲ್ಲ, ಥೋ ಮುಖ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ಮಾನ ಮರೋದಿಲ್ವ ನಿನಗೆ?
ಹಂಗೆ ತಿನ್ಕತವನೆ. ಕರಿ ಈಸ್ಕ ತಿಂದ್ರು ಏನ್ರೋ ನೀವೆಲ್ಲ ಲೇ.
ಯಾವ ಕರಿ ಮಾಡಿದ ಅಣ್ಣ? ನನ್ನ ಹೆಲ್ಮೆಟು.
ಏ ಸುಮೀರ, ಅಲ್ಲಿ ಇರ್ತದೆ. ಎಲ್ಲ ಅವನು ನಿಮ್ಮ ಅಂಕ.
ದಾರಿ ತಪ್ಪ ನನ್ನ ಮಗ. ನೈಟ್ ಕುಡ್ದಿರೋದು ಇಳ್ದಿರ ಗೋಳಿ ಮಗಂದು. ಏನ್ ಮಾಡ್ತೀಯಾ? 2 ಗಂಟೆಗೆ ಫೋನ್ ಮಾಡಿ ಎಬ್ಬಿಸ್ತಾನೆ. ಅವನು
ಮಗ ಇಲ್ಲೇ 2 ಗಂಟೆಗೆ ಫೋನ್ ಮಾಡ್ಬಿಟ್ಟು ಅಂಕಲ್ ನನ್ಗೆ 2 ಗಂಟೆಗೆ ಫೋನ್ ಮಾಡ್ಬಿಟ್ಟು.
ದಿವಸ 2 ಗಂಟೆಗೆ ಫೋನ್ ಮಾಡ್ದ.
ಲವ್, 2 ಗಂಟೆಗೆ ಫೋನ್ ಮಾಡ್ದ. ನಾವ್ ಎಷ್ಟೊತ್ತು ಬಂದೋ? 3:30ಗೆ ಬಂದೋ. 3:30ಗೆ ಬಂದು ನಾವು ಬಂದು ಅಲ್ಲಿ ಗಾಡಿ ನಿನ್ಸ್ಬಿಟ್ಟು, ಗಾಡಿ ನಿನ್ಸುದಲ್ಲ, ಅವಾಗ ಇವರೆಲ್ಲ ಎದ್ದುದ್ದು ಇವರು.
ನಾವು ಬಂದ್ಮೇಲೆ ತಾತ ಕಿಟಕಿಲಿ ಬಗ್ ಬಗ್.
ಏ, ಮಡಗಿ ಮಡಗಿ ಬರ್ತಾನ ಅವನು.
ಏನ್ ತಗೋ ಹೊಡಿಬೇಕಲ್ಲ ನಿಮ್ ತಾತಂಗೆ?
ವರುಣ ಏನು ಮಾತೇ ಆಡ್ತಾ ಇಲ್ವಲ್ಲ, ಯಾಕ್ಲ ವರುಣ?
ಮಾತೇ ಬರಲ್ಲ.
ಇದು ಮಾತೇ ಆಡಲ್ಲ, ಅದು ಮಾತೇ ನಿಲ್ಸಲ್ಲ.
ತುಂಬಾ ಮಾತಾಡ್ತಾರೆ.
ಯಾರು ನೀನು? ರೆಡಿಯಾಗದೆ ಮಗ. ಆ?
ಬಂದ ಬಂದ, ದಾರಿ ತಪ್ಕೊಂಡ್ ಬಂದ. ತಾತ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ. ಅವ್ನು ಬೇರೆ ಮಾಡ್ಕೊತಾವನೆ.
ಹ್ಮ್.
ಮತ್ತೆ ತೋರಿಸ್ತಾವ್ರಲ್ಲ ನಿನಗೆ.
ಆ?
ಸೊಪ್ಪಿಗೆ ಮತ್ತೆ ಇದು ಸೊಪ್ಪು ಕರ್ಕೊಂಡು ಹೋಗೋದು, ಅದು ಲಸ್ಸಿ ಸೊಪ್ಪು ಕರ್ಕೊಂಡು ಹೋಗ್ತೀರ, ಅದ್ಯಾವ ಹುಡುಗಿ?
ಅಣ್ಣ, ಅಂಕಲ್, ಇನ್ನೊಂದು ಕರಿ.
ನೀರು
ನೀರು ಯಾವ್ದಲ್ಲ? ತಣ್ಣೀರ್ ಬೇಕಾ, ಬಿಸಿನೀರ್ ಬೇಕಲಾ?
ಏ ಲೋಫರ್, ಹಾಟ್ ವಾಟರ್ ಬೇಕಾ, ಕೋಲ್ಡ್ ವಾಟರ್ ಬೇಕಾ?
ತಾತ ಏನು ಮಾತೇ ಹೇಳ್ತಾ ಇಲ್ಲ ಗುರು.
ಯೂಟ್ಯೂಬ್ ಹಾಕೋಕೆ ಮಾಡ್ತಾದ್ರು.
ತಾತ ಪಾಪ ಏನು ಭಯ ಬಿಡ್ತಾ ಇಲ್ಲ.
ನಮ್ಮ ಹುಡುಗರೆಲ್ಲ ಡೀಪಾಗಿ ಕಾನ್ವರ್ಸೇಷನ್ ಮಾಡ್ತಾವ್ರೆ.
ಎಲ್ಲಿಗೆ ಹೋಗೋಣ ಮೇಡಮ್ ಬಾ.
ಸರಿನಾ? ಏನು ಜಿಪ್ ಲೈನ್ ಮಾಡ್ಬೇಕಾ, ಇಲ್ಲ ಅಂತಂದ್ರೆ ಜೈಂಟ್ ಸ್ವಿಂಗ್ ಮಾಡ್ಬೇಕಾ ಅಂತ ಅನ್ಕೊಂಡು ಹುಡುಗರೆಲ್ಲ ಡೀಪಾಗಿ ಡಿಸ್ಕಸ್ ಮಾಡ್ತಾವ್ರೆ ಸದ್ಯಕ್ಕೆ. ಅದಕ್ಕೆ ನೋಡ್ತಾವ್ರೆ ಜಿಪ್
ಕೇಳಕ್ಕಲ್ಲ ಕಣ, ಹಿಂದಕ್ಕೆ ಎಳ್ದ್ಬಿಟ್ಟು ಜಿಂಗ್ ಅಂತ ಬಿಡ್ತಾರೆ ಮುಂದಕ್ಕೆ.
ನೋಡ್ತಾವ್ರೆ ಇಲ್ಲಿ ಜೈಂಟ್ ಸ್ವಿಂಗ್ ಮಾಡ್ತಾ ಇರೋದು. ಏನೋ ಹಿಂದಿಲಿ ಹೇಳ್ತಾವನೆ ದರಿದ್ರ ನನ್ನ ಮಗ.
ನಾವು ಅದಕ್ಕೆ ಹೋಗೋದು, ಅದಕ್ಕೆ ಅದಕ್ಕೆ ಇದು ಉಯ್ಯಾಲೆ, ಇದು ಚಿಕ್ಕ ನಮ್ಮ ಮನೇಲಿ ಕಟ್ಕೊಡ್ತೀನಿ ಮೇಲೆ ಸೀರೆ.
ನಾನು ಇದಕ್ಕೆ ಬರ್ತೀನಿ. ಆಗಿದಾಗಲೇ ಯಾವ 480 ಇಲ್ಲ ಹಾಕೋರು ನೋಡಿಲ್ಲ. ಮದ್ದಲ್ಲಿ ಯಾರು ಇಲ್ಲಕ್ಕಲ್ಲ, ಇಬ್ಬರೇ ಇರೋರು.
ಎಲ್ಲ ಬಾಯಿಗೆ ಬಂದಿರ್ತದ ಬಾ, ವಾಮಿಟ್ ಆದಂಗ ಆಯ್ತಾ ಇರ್ತದ ಬಾ.
ಏನಿಲ್ಲ.
ನೀನು ನಿಮ್ಮ ಹುಡುಗಿ.
ಏ ಕ್ರೇಜ್ ಇಲ್ಲ ಮಗ, ಇದು ಬೇಡ ಇದು.
ನಾವು ಅದಕ್ಕೆ
ನಾವು ಅಲ್ಲಿ ಜೈಂಟ್ ವೀಲ್ಗೆ ಹೋಗೋದ. ಎಲ್ಲ ಹೋಗ್ತಾ ಇದೀವಿ ಈಗ ಜಿಪ್ ಲೈನ್ಗೆ. ಇನ್ನು ಮಿಕ್ಕಿದ ಕ್ಯಾಂಡಿಡೇಟ್ ಅವಳೆಲ್ಲ ಕಾಂಬೋ ಆಫರ್ ಮಾಡಬೇಕು ಅಂತ ಅನ್ಕೊಂಡವ್ರೆ. ಸದ್ಯಕ್ಕೆ ನಾವು ರೆಡಿಯಾಗಿ ನಿಂತಿದ್ದೀವಿ.
ರಿಯಾ ಬೋಲು ಕಿತ್ನಾ ಹೈ? ಬನ್ನಿ ಎಲ್ಲರೂ ಜಿಪ್ ಲೈನ್ ಹೋಗೋಣ.
ಜಿಪ್ ಲೈನ್ಗೆ ಹೋಗ್ತಾ ಇದೀವಿ ಈಗ.
ಎಲ್ಲ ಅಡಿಲಿ ನಡೀತಾ ಕಾಲ್ಗಳು ಶೇಕಿಂಗ್ ಆಗ್ತಾ ಇದೆ. ಬಾಯಿಗೆ ಏನೇನು ಬರುತ್ತೆ ಗೊತ್ತಿಲ್ಲ.
ಸಿಕ್ಕಾಪಟ್ಟೆ.
ನಮ್ಮ ಹುಡುಗನ್ ಬೇರೆ ತೆಂಗಿನ ಚಿಪ್ ಹಾಕ್ಬೇಕಾಯ್ತು, ಹಾಕಿಲ್ಲ. ನಾವು ಸೇಫ್ಟಿ ಇರ್ಲಿ ಅಂತ ಒಂದು ಹಾಕ ಬಂದಿದ್ದೀವಿ.
ಸದ್ಯಕ್ಕೆಲ್ಲ ಹೋಗ್ತಾ ಇದೀವಿ.
ಸದ್ಯಕ್ಕೆ ಹೋಗ್ತಾ ಇದೀವಿ.
ಅಲ್ಲಿಗ ನಾವು ಪಕ್ಕ ವಿಡಿಯೋ ಮಾಡಿ ಹಾಕ್ತಿವಿ.
ಅಲ್ಲಿಂದ ವಾಪಸ್ ಬಂದ್ರೆ ಪಕ್ಕ
ಮತ್ತೆ ಸ್ಟಾಪ್ ಮಾಡ್ಬಿಟ್ರು ಜೀಪ್ನ.
ಯಾಕೋ ಆಸೆ ಹುಟ್ಟಿಸ್ ನಿರಾಸೆ ಮಾಡಿ.
ನಿರಾಸೆ ಮಾಡ್ತಾವ್ರ ಗುರುವೇ. ಬೆಳ್ಳಂ. ಇನ್ನು ಇಬ್ರು ಬಂದಾರಂತಲ್ಲಪ್ಪ.
ಯಾರು ನೋಡೋಣ, ಇನ್ನಿಬ್ರು ಬರ್ತಾರಂದ್ರೆ ಮಾತಾಡ್ಸೋಣ.
ಸದ್ಯಕ್ಕೆ ಜಿಪ್ ಲೈನ್ಗೆ ಹೋಗ್ತಾ ಇದೀವಲ್ಲ. ನಮ್ಮ ಹುಡುಗರೆಲ್ಲ ಇಲ್ಲಿ ಹಿಂದೆ ಕೂತವ್ರೆ. ಇಲ್ಲೇ ಮುಂದೆ ಹಿಂದೆ ಕೂತವ್ರೆ, ನಾನು ಮುಂದೆ ಕೂತಿದ್ದೀನಿ ಈಗ. ನಮ್ಮ ಜೊತೆ ಯಾವುದೋ ಬೇರೆ ಫ್ಯಾಮಿಲಿ ಬೇರೆ ಬಂದೈತೆ.
ಏನೆಲ್ಲ ಚಕೋತರಣ ಆಯ್ತದಂತೆ.
ಎಲ್ಲ ಬಂದು ಬೈದಿದೆ, ಬೇಡ ಬೇಡ ಅಂತಂದ್ರು ನನ್ನ ಮಕ್ಳು ಹಗ್ಗ ಕಟ್ಸ್ಬಿಟ್ಟು ನನ್ನ.
ಹಗ್ಗ ಹಾಕಿ ನೇತಾಕ್ತವ್ರು ಈಗ ನಮ್ಮನ್ನೆಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೋಡಬೇಕು, ನಾವೇನಾದ್ರು ಕರೆಕ್ಟಾಗಿ ಬದುಕು ಬಂದರೆ ಇನ್ನೊಂದ್ಸಲಿ ವಿಡಿಯೋ ಮಾಡಿ ಹಾಕ್ತೀವಿ. ವಿಡಿಯೋ ಎಡಿಟ್ ಮಾಡ್ತೀವಿ ಮೊದಲು ಬದುಕು ಬಂದರೆ.
ಅಲ್ಲ, ನಾವು ಬರಲ್ಲ ಬರಲ್ಲ ಅಂತಂದ್ರು ಹಗ್ಗ ಬೇರೆ ಕಟ್ಸ್ಬಿಟ್ಟು.
നീ പറയുന്നല്ലോ, ഒരു ഭയം വരുന്നില്ലേ ചെറുതായിട്ട്? ചെറുതായിട്ട് വരുന്നില്ലേ? കാരണം മലയുടെ മേളിൽ ഇങ്ങനെ തെള്ളി
ಆಡ್ ಹೇಳ್ತೀನಿ, ಒಂದು ಕಾಲ ಹಾಕೋಣ ಇವತ್ತು.
കൊടുത്തോന്ന് പൊട്ടി താഴെ വീണാൽ
ಅಲ್ಲೇ ಬಾಡೂಟ, ಅಲ್ಲೇ ಬಾಡೂಟ.
ಏ ಬಾಡೂಟ ಮಾಡೋದು ಏನ್ ನಮ್ಗೆ, ಏ ಜಾಸ್ತಿ ಆಗೋಯ್ತದ ನಮ್ಗೆ.
ಏನಾಗಲ್ಲ, ಇಲ್ಲ ಇಲ್ಲ, ಕೇರಳದಲ್ಲಿ ಅದ್ಭುತ
ಯಾರ್ಯಾರು ಮಾರ್ಬಿಟ್ಟು ಒಳ್ಳೆ ದುಡ್ಡು ಮಾಡ್ಕೊಂಡು ನೋಡು.
ಒಳ್ಳೆ ಟ್ರಿಪ್ ಮಾಡ್ಕೋಬೋದು.
ಹಾ, ಏ 10,000 ಅಲ್ಲಿ ಸಾಕ್ಬಿಡು.
ಪೆಟ್ರೋಲ್ಗೆ ದುಡ್ಡಿರಲ್ಲ, ಅಷ್ಟೇ ಸಾಕು.
ನೆಕ್ಸ್ಟ್ ಟೈಮ್ ಗಾಡಿ ಬೈಕಲ್ಲಿ ಬರ್ಬೇಕಾದ್ರೆ ನೋಡೋಣ, ಸಿಕ್ಕಿದ್ರೆ ತಗೊಳ್ಳೋಣ.
ಇವಾಗ ಹೆಂಗೋ ನಿಂಗೆ ಅಪಾಯ ಕೊಡು, ಇನ್ನು ಮದುವೆ ಬೇರೆ ಆಗಿಲ್ಲ.
ಓ, ನಮ್ಗೆಲ್ಲ ಇನ್ನೂ ಮ್ಯಾರೇಜ್ ಆಗಿಲ್ಲಪ್ಪ, ಸ್ವಲ್ಪ ಸ್ಲೋ ಆಗಿ ಹೊಡಿಯಪ್ಪ.
ಮದುವೆ ಬೇರೆ ಆಗಿಲ್ಲ, ಇನ್ನು ಬೇಜಾನ್ ಆಸೆ ಇದೆ.
കൊണ്ടുപോയിട്ട് അതിനകത്ത് ഇരുട്ട് അവിടെ വരുമല്ലോ.
ಹಾ, ನಮ್ಮ ಹುಡುಗಿ ಬೇರೆ ವೆಯ್ಟ್ ಮಾಡ್ತಾವಳೆ
പിന്നെ നമുക്ക് സുഖമാ. അപ്പൊ പിന്നെ
ಹ್ಮ್,
ಅನ್ಕೋಬೇಡಿ, ನಾನು ಸುಳ್ಳು ಹೇಳ್ದೆ.
അവിടെ നിന്ന് കണ്ട് താഴോട്ടിറങ്ങി വെള്ളത്തിന് വെള്ളത്തിൽ പിള്ളേരെ പറ്റിയാലും സുഖമായിരുന്നു മടി വെക്കാൻ.
ಯಾವ ಹುಡುಗಿ ಇಲ್ಲ, ಮಣ್ಣು ಇಲ್ಲ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ DK ಸಂಪರ್ಕಿಸಿ.
പിന്നെ 80 രൂപയ്ക്ക്
ಹೆಚ್ಚಿನ ಮಾಹಿತಿಗಾಗಿ ನಮ್ ಇವನ್ನ ಲೋಹಿತನ ಕಾಂಟ್ಯಾಕ್ಟ್ ಮಾಡಿ.
ಬೇಡ, ಇನ್ನೊಂದ್ಸಲ ಕೇಳಕ್ ಬರಕ್ ಹೋಗ್ಬಿಡಿ, ಚೆನ್ನಾಗಿಲ್ಲ.
ದಯವಿಟ್ಟು ಹೇಳ್ತೀನಿ ಕೇಳಿ, ಕೇರಳನ ನಾವು ಎಕ್ಸ್ಪೆಕ್ಟ್ ಮಾಡಿರೋ ತರ ಇಲ್ವೇ ಇಲ್ಲ, ಸರಿನಾ?
ಇಲ್ಲ, ಬಂದ್ರೆ ಜೂನ್ ಜುಲೈ ಮೇಲೆ ಬನ್ನಿ.
ಹಾ, ನೀವೇನೇ ಇದ್ರು ಇಲ್ಲಿ ಬರ್ತೀನಿ ಅಂತಂದ್ರೆ ಇಲ್ಲಿ ಯಾವ್ದೇ ತರದ ಪ್ಲೇಸಸ್ ಇಲ್ಲ, ಏನಂದ್ರೆ ಏನು ಇಲ್ಲ. ನಾವೇನೋ ನಮ್ ಹುಡುಗ ಹೇಳ್ದ ವಿನಯ್ ಅಂತ ಅನ್ನೋನು ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಇವಾಗ ನಾವು ಆರಾಮಾಗಿ ನಮ್ ಚಿಕ್ಕಮಂಗ್ಳೂರ್ಗೆ ಹೋಗಿದ್ರು
ಅವನ್ ಮಾತ್
ആ കോമ്പോ
ಆಗ್ತಿತ್ತು.
ಅವನ್ ಮಾತ್ ಕೇಳ್ಕೊ ಬಂದ ನಮ್ಮ ಹುಡುಗ.
ಅವ್ನ್ ಮಾತ್ ಕೇಳ್ಕೊಂಡು ಈಗ ಇಲ್ಲಿ ಬಂದ್ಬಿಟ್ಟು ನಾವು ಅನುಭವಿಸ್ತಾ ಇದೀವಿ. ನೀವ್ ಈ ತಪ್ಪು ಮಾಡ್ಕಕ್ ಹೋಗ್ಬೇಡಿ.
ಅಲ್ಲಿಂದ ಬೇಸ್ಮೆಂಟ್, ಅಲ್ಲಿಂದ ಗಾಡಿ ಓಡಿಸ್ಕೊ ಬಂದು ಬೇಸ್ಮೆಂಟ್ ಎಲ್ಲ ನೋವು ಬಂದ್ಬಿಟ್ಟಿದೆ.
ಗಾಡಿ ಓಡಿಸ್ಕೊಂಡ್ ತುಂಬಾ ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿದ್ವಿ.
ಹೋಗ್ಬಿಟ್ಟು ಎಣ್ಣೆ, ಅದ್ರಲ್ಲಿ ಬೇರೆ ಬ್ಯಾಕ್ ಪೇನ್ ಬೇರೆ ಜಾಸ್ತಿ ಆಗ್ತಿದೆ.
ഇവരില് വലിയ പഠിത്തമില്ലാത്തവരാ നിസാമിന്റെ ഒഴിച്ച് ബാക്കിയുള്ള മൂന്ന് പേര്.
ಇವನು ಬೇರೆ ಕನ್ನಡ ಬರಲ್ಲ, ನಾವು ಬೇರೆ ಏನ್ ಮಾಡೋದು ಅಂತತೆ.
അവരൊക്കെ വലിയ മോഡേണൊന്നുമില്ല, സാധാ പോലെ മുടികെട്ട്, സാധാ രീതിയിലാണ്. നിസാം ഹാഫിന്റെ ആലിമൊക്കെ
ನನಗೆ ಕನ್ನಡ ಬಿಟ್ರೆ ಬೇರೆ ಲ್ಯಾಂಗ್ವೇಜೇ ಬರಲ್ಲ.
ಬರಲ್ಲ.
ഭയങ്കര മോഡലാ മുടിയൊക്കെ വെട്ടുന്നത്.
ನಾವು ಕನ್ನಡ ಭಕ್ತಿನ ಜಾಸ್ತಿ ಮಾಡ್ತಾ ಇದೀವಿ.
പിന്നെ അവന്റെ മുടിയൊന്നും അവിടെ ഇല്ല, മുടി പച്ച വെട്ടിട്ടേക്കുന്നത്.
ಬೇರೆ ಭಾಷೆ ಕಲಿಬಾರ್ದು ಅಂತ. ಇವನ್ ಕೇಳಿದ್ರೆ ಏನನ್ನ ಬೈತಾನೆ ನಮ್ನ, ಅವನ್ ಭಾಷೆ ಬೈತಾನೆ.
സാധാ. ആ
ಆಫ್ ಮಾಡು DK, ಸಾಕು.
ವೈಟ್ ಅಂಡ್ ಸಿ ನೋಡ್ತಾ ಇರಿ.
ಒಂದು ಆಲ್ರೆಡಿ ರೀಚ್ ಆದೋ ತೋರ್ಸೋದು.
അല്ല, അയാൾ വന്നിട്ടാ വരുന്നത്.
ರೀಚ್ ಆಗಿದೀವಿ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇನೆ.
അത് 4 മണി 4:30 ഒക്കെ
ಸ್ನೇಹಿತರೆ, ಇಲ್ಲಿ ಬಂದಿದ್ದೀವಿ ಜಿಪ್ ಲೈನ್ ಹತ್ರ. ಇಲ್ಲ, ಈ ಕಡೆನೇ ಹೋಗ್ಬೇಕು ನಾವು. ಅಲ್ಲಿ ನಮ್ಮ ಹುಡುಗ ಬರ್ತಾ ಇದ್ದಾನೆ ನೋಡಿ. ಸದ್ಯಕ್ಕೀಗ ನಾನು ಮತ್ತೆ ಲೋಯಿ ಫಸ್ಟ್ ಹೋಗ್ತಾ ಇದೀವಿ.
A B launch.
ಸಿಕ್ಕಾಪಟ್ಟೆ ಭಯ ಆಯ್ತಲ್ಲ ಮಚ್ಚ. ಸಿಕ್ಕಾಪಟ್ಟೆ ಭಯ. ಏನ್ ಗುರು ಇಷ್ಟೊಂದು ಮಧ್ಯಕ್ಕೆ ನಿಂತ್ಕೊಂಡ್ಬಿಡ್ತಾ ಇದೆ ಗುರು. ನಿಧಾನ ಆಗೋಯ್ತು ಫುಲ್ಲು. ಅಯ್ಯೋ, ಬಂದೇ ಬಿಟ್ಟ ಬಿಡು ಗುರು, ನೀನ್ ಯಾಕೆ ತಲೆ ಕೆಡಿಸ್ಕಂದೆ? ಆ ಕಡೆ ಸೈಡಲ್ಲಿ ಬರ್ತಾವನೆ ಕಲ ಅವನು. ಏನ್ ಮಾತಾಡ್ಸಿ?
ಮಾತಾಡ್ಸಿ ಮನೆ ಹಂಗೆ ಕನ್ನಡ ಬರ್ತದೆ.
ಅಯ್ಯೋ, ಯಾರು ಸಿಕ್ಕಿದ್ರೆ ಮಾತಾಡ್ಸಿದ್ರೆ ಆಯ್ತು. ಅದಕ್ಕೇನು?
ಬೇಜಾನ್ ಗಾಡಿ ಬಂದವ.
ಬೇಜಾನ್ ಗಾಡಿ ಬಂದವ್, ಸಿಗ್ತಾರೆ ಯಾರಾದ್ರೂ ಒಬ್ರು. ಹಾಕವೇ.
ಸಾವಿರಪ್ಪ ಸಾವಿರ.
ಸವಿಯಪ್ಪ ಪ್ರಕೃತಿ ಸೌಂದರ್ಯವ.
ಮುಂಡೆ ಮಕ್ಕಳು ಯಾರು ಉದ್ಧಾರ ಆಗಲ್ಲ.
ಯಾರು ಉದ್ಧಾರ ಆಗಲ್ಲ ಅಂತ ಗೊತ್ತಾ? ಅದಕ್ಕೆ ನಾವೆಲ್ಲ ಗಬು ಮಧ್ಯರಾತ್ರಿ ಗಾಡಿ ಎತ್ಕ ಊರ್ ಬಿಟ್ಟು ಬಂದಿರೋದು. ಏನಂತೀಯ ಮಗ?
Super idea.
ಹಾ? ಅದ್ನೇ ಕರೆಕ್ಟಾಗಿ ಮಧ್ಯರಾತ್ರಿ ಊರ್ ಬಿಟ್ಟು ಓಡ್ ಬಂದಿರೋರು ನಾವು.
ಲವರ್ಸ್ ಅಂದ್ರೆ ಅಲ್ಲೇ ಕಟ್ಟಾಕೊಂಡು ಹಿಡ್ಕೊಂಡ್ಬಿಡ್ತಾರೆ.
ಅವ್ನು ಇನ್ನೂ ನೋಡಪ್ಪ, ನಾವು ಆರಾಮಾಗಿ ಎಂಜಾಯ್ ಮಾಡ್ತಿದ್ರೆ ಅವ್ನು ಮೊಬೈಲಲ್ಲಿ ಮಾತಾಡ್ಕೊಂಡು ನಿಂತವನೆ.
ನಾಡಿ ನಾಡಿ ಚಡ್ಡಿ ಗಂಟಾಕಲ್ಲ ನೋಡ್ತೀಯಾ?
ನೋಡಿದ್ರೆ ಈಗ ಪಾಪ ವಿಶ್ವ
ಅಪ್ಪ.
ಸೌಂದರ್ಯ ಸವಿಬೇಕಾಗಿತ್ತಂತೆ. ಲೇ ಮಲೇಶ, ಆ ಮನೇಲಿ ನಿಮ್ಮವ್ವ ಉಗಿತ ಬಿದ್ದಾಳೆ. ನೋಡಿ, ನೀ ಅಂತ ನನ್ನ ಮಗ, ನೀನ್ ಕೇರಳ ಹುಡುಗಿ ನೋಡಕ್ ಬಂದಿದ್ದೀಯಲ್ಲ, ಥೋ ಮುಖ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಮಾನ ಮರೋದಿಲ್ವ ನಿನಗೆ? ಆಹಾ, ಒಂದೊಂದು ಒಂದೊಂದು.
ಒಂದೊಂದು ಮುತ್ತು ಬತ್ತಾವ್ ನೋಡಿ ಇಂತ.
ಮನೆ.
ಲೋ, ನಾವು ಒಟ್ಟಿಗೆ ಬರ್ಬೇಕು ಅಂತಾನೆ ಬಂದಿದ್ದು. ಯಾರ್ಲ ರೋಡ್ ತಪ್ಪಿಸ್ಕೋದವ್ರು? ಯಾರು ರೋಡ್ ತಪ್ಪಿಸ್ಕೋದವ್ರು? ಏಯ್ ಲೋ, ನಾನು ವೆಯ್ಟ್ ಮಾಡ್ಕೊ ವೆಯ್ಟ್ ಮಾಡ್ಕೊ ಕರ್ಕೊಯ್ತಿರ್ಲಿಲ್ಲ.
ಗಾಡಿ ರಿಸರ್ವ್ ಇತ್ತು.
ಮಾತಾಡ್ತೀಯಲ್ಲ.
ನಾನು ಹೇಳ್ತೀನಿ, ನಾನು ನಿಂತಿದ್ದೆ ಕೇಳೋಣ.
ನಾವು ಬಂದ್ ಅಲ್ಲಿ ನಿಂತ್ಕೊಂಡು ಇವನು ಕಾಣ್ಲಿಲ್ಲ.
ನಿಂತ್ಕೊಂಡು ನೋಡ್ಲಿ ಮೇಲೆ.
ಹೇಳಪ್ಪ.
ಏ, ಬರ್ಲಿಲ್ಲ ಕಣ, ಫೋನ್ ಮಾಡಿದ್ದೆ ಅದಕ್ಕೆ ಒಂದು ಫೋನ್ ಮಾಡಿದ್ದು, ನಿಂತ್ಬಿಟ್ಟೆ ಫೋನ್ ಮಾಡಿದ್ದು ನಾನು.
ಲೋ, ನಿಮ್ಗೆಲ್ಲ ಫೋನ್ ಮಾಡಿ ಸರಿನೇ, ನೀವು ನಾವು ಹಿಂಗ್ ಬರ್ತೀವಿ ಮ್ಯಾಪ್ ಹಾಕ, ನೀವ್ ಹಿಂಗ್ ಬನ್ನಿ ಅಂತ ಅನ್ಕೊಂಡ್ ನೀವೇ ಅಂದ್ರಿ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಮ್ಯಾಪಕ್ಕ ಬರ್ತಿದ್ದೆ ನಡೆಯಿಂದ.
ನೀವು ಒಟ್ಟಾರೆ ಇನ್ನೇನ್ ಮಾಡಕ್ಕಾಯ್ತಲ್ಲ, ಮ್ಯಾಪ್
ಗಾಡಿ ರಿಸರ್ವ್ ಬಿಡ್ತು, ನಿಂತ್ಕೊಂಡೆ.
ಈಗ ನೀವು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರೆ ಮ್ಯಾಪ್ ಹಾಕ ಬರ್ದೆ ನಾವು ಕೇಳ್ಕೊಬರ್ಕಾಯ್ತದ?
ಸರಿ ಆಯ್ತು ನಡಿಯಪ್ಪ. ಓ, ಇಳಿಯಲೇ ನೀ ಕೇಳಕ್ಕೆ. ಆಯ್ತು ಅಣ್ಣ, ಆಯ್ತು ಅಣ್ಣ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ, ಇಲ್ಲಿ ಆಲೆ ಓಡ್ಕೊಂಡ್ಬಿಟ್ಟಿದ್ದೀರಿ ಮೇಲ್ಗಡೆಗೆ.
ಏ, ನಾನ್ ನೋಡ್ದೆ ಮಗ. ಈಗ ಆಯ್ತು ನಡೀರಿ. ಹಾ, ನಡೀರಪ್ಪ, ಆಯ್ತು.
ಸಂಡೆ ಆಗಿಲ್ಲ ಮಾಡಿಬಿಟ್ಟೆ ಮನೆ ಮನೆಗೆ ಕೆಲಸ.
ಹಾ. ಲೋ, ನೀವು ಕರೆಕ್ಟಾಗಿ ಒಪ್ಕೊಂಡಿದ್ರೆ 700 ರೂಪಾಯಿಗೆ ಏಳು ಆಕ್ಟಿವಿಟಿ ಮಾಡ್ಕೊ ಬರ್ಬೋದಾಗಿತ್ತು.
ಹೋಗ್ಬೇಕಾದ್ರೆ ಇದ್ರ ವಂಡರ್
ಆಯ್ತು ನಡಿಯಪ್ಪ.
ಈಗ ಯಾವ ಕಡ್ಸಿಂದ ಹೋಗ್ಬೇಕು ನೀನು? ಹೇಳು. ಏ, ಲೇ, ಅಲ್ಲ, ಲವರ್ ಮಾಡಿಕೊಂಡು ಕರ್ಸಿದ್ದು.
ಅದು ಎರಡೆರಡು, ಒಂದಲ್ಲ ಎರಡೆರಡು ಮಗ, ಎರಡೆರಡು ಮಾಡ್ತಾ ಇಲ್ಲ. ಏನ್ ನೋಡಕ್ಕೆ? ಆಯ್ತು ಮಗ.